ಬರ್ರಿ ಫ್ರೆಂಡ್ಸ, ಬಟಾಟಿ ಫ್ರೈ ಮಾಡತ್ತೀನಿ ನೋಡ್ರಿ ನಾನು.
ನಮ್ಮ ಅಂಟಿ ಊರಿಗೆ ಬಂದೀನಿ ರೀ. ನಮ್ಮ ಅಂಟಿ ಬಟಾಟಿ ಫ್ರೈ ಮಾಡಕ್ಕೆ ಹಚ್ಚಾಳ್ರಿ, ಕೆಲಸ ಮಾಡಾಕತ್ತೀನಿ ರೀ. ಮತ್ತು ರೀ
ಮತ್ರಿ ಮಾಡಿಂದ ತಗೊಂಡ್ ಹೋಗ್ತೀನಿ ರೀ, ಎಲ್ಲರೂ ತಿಂದು ಟೇಸ್ಟ್ ನೋಡಕತ್ತೀನಿ.
ಹ್ಞೂ ಒಂದು ಬ್ಯಾಚ್ ಹಾಕ್ಯಾಡ್ರಿ ಫ್ರೆಂಡ್ಸ್. ಈಗ ತಾನ ಕಟ್ ಮಾಡ್ಕೊಂಡಾಡ್ರಿ ಬಟಾಟಿ ತೊಳೆದು ಮ್ಯಾಗಿನ ಸಿಪ್ಪಿ ಕಟ್ ಮಾಡಿ ಅದಕ್ಕೇನು ಮಸಾಲೆ ಬೇಕು ಹಾಕ್ಯಾಳ. ಏನೇನು ಹಾಕ್ಯಾವ?
ಉಪ್ಪು ಖಾರ ಹುಂಚಿ ಹುಳಿ.
ಜೋರು ಮಾತಾಡ್ಬೇಕು.
ಉಪ್ಪು ಖಾರ ಹುಂಚಿ ಹುಳಿ.
ಅಟಾನ
ಹಾಂ, ಮತ್ತು ರವಾ ತೊಗೊಂಡಿನಿ ಬಾಂಬೆ ರವಾ.
ಹೆಂಗೆ ಮಾಡಿದ ಅದನ್ನು ಮೆಥಡ್? ನಾನು ವಿಡಿಯೋ ಮಾಡಿಲ್ರಿ, ನಂದು ಕೆಲಸ ಇತ್ತು ಮೊಬೈಲ್ದಾಗ.
ಬಟಾಟಿನ ರೌಂಡಾಗಿ ಕಟ್ ಮಾಡ್ಕೊಂಡಿನ ಈ ಥರ ರೌಂಡಾಗಿ ಹಾಕಿಲ್ಲ ನಾವು.
ಹ್ಞೂ ಹ್ಞೂ ಇರ್ಲ. ಮತ್ತು
ಕಟ್ ಮಾಡ್ಕೊಂತೇರಿ ಅದನ್ನೇನೈತಿ ಉಪ್ಪು ಖಾರ ಇದನ್ನ ಹುಂಚಿ ಹುಳಿ ಹಾಕೊಂಡು ಹಿಂಗೆ ಕಲ್ಸ್ಕೊಂಡಿನಿ.
ಉಪ್ಪು ಖಾರ ಹಾಕಿ ಹುಂಚಿ ಹಣ್ಣಿನ ರಸ ಹಾಕಿ ಹಿಂಗೆ ತೆಕ್ ಕಲಸ್ಕೊಂಡಾಡ್ರಿ.
ಹುಂಚಿ ಹುಳಿ.
ಅದ್ರೊಳಗೆ ಈ ಬಟಾಟಿನೇ ಹಾಕ್ಯಾಳ ನೋಡ್ರಿ ಸದ್ಯಕ್ಕೆ. ಆಮ್ಯಾಗಿ ರವದ್ದು ಕೋಟ್ ಮಾಡಿ ಮ್ಯಾಗ ತಳಗ ಎರಡು ಬಾಜುಕೂ ರವೆ ಹಚ್ಚಿ ಹಂಚಿನ್ಯಾಗ ಹಾಕಿ ಎಣ್ಣೆ ಹಾಕಿ ಅವು ಸ್ವಲ್ಪ ಚಂದಾಗ ಫ್ರೈ ಆಗೋವರೆಗೂ ಹಂಚಿನ್ಯಾಗ ಬಿಡ್ಬೇಕು ನೋಡ್ರಿ. ಸ್ವಲ್ಪ ಮ್ಯಾಗ ತಳಗ ಮಾಡ್ಬೇಕು ಅವನ್ನ. ಆಮೇಲೆ ತೆಗೆದು ಬಿಡ್ಬೇಕ್ರಿ. ಮಸ್ತಾಗಿರುವಂಥ ಬಟಾಟಿ ಫ್ರೈ ರೆಡಿ ಆಗ್ತಾವೆ ನೋಡ್ರಿ. ಸಾಯಂಕಾಲ ಸ್ನ್ಯಾಕ್ಸ್ ಟೈಮಿಗೆ ಸೂಪರಾಗಿ ಆಗ್ತಾವೆ. ಇವತ್ತು ಅಂಕರ್ ಮಸ್ತಾಗಿ ಮಳೆ ಬರೋ ಚಾನ್ಸ ಭಾಳ ಐತ್ರಿ. ಈಗ ಆಲ್ರೆಡಿ ಒಂದು ಸ್ವಲ್ಪ ಮಳೆ ಬಂದು ಹೋಯ್ತು. ಹೊರಗಡೆ ಅರ್ಬಿ ಇದ್ದು ಅರ್ಧಂಬರ್ಧ ಒಣಗಿದ್ದು ಮತ್ತು ಅವನ್ನೆಲ್ಲ ತಂದು ಒಳಗಡೆ ಹಾಕಿ ವ್ಯವಸ್ಥೆ ಮಾಡಿ ಇಟ್ಟಿವಿ. ಮಳೆ ಎಷ್ಟ್ಯಾಕೆ ಬರ್ಲಕ್ಕ ಇದಾಗತ್ತೆ. ಸ್ವಲ್ಪ ಲಗುಟ್ ಒಗಿತಿದ್ರಿ ಮಕ್ಕಳು ದಿನ. ನಾನು ಭಾಳ ದಗಿ ಒಂದು ಬಿಸಿಲು ಭಾಳ ಐತ್ರಿ, ಹೋಲ್ ಬಿಡುವ ತಂಪತ್ನ್ಯಾಗ ಸಂಜೆ ಮಾಡಿ ಒಗ್ಯಮಂತ ಬಿಡಿಸಿದೆ. ಹಾಗಾಗಿ ಸಂಜೆ ಮಾಡಿ ಹೋಗೋದು ನೋಡ್ರಿ. ಆರೇ ಅವು ಇನ್ನೇನು ಪ್ಯಾನಿಂಗ್ಗಳಿಗೆ ಹಾಕಿನ್ರಿ, ಏನು ಚಿಂತಿಲ್ಲ. ಸೊ ಹಂಗಾಗಿ ಏನಾದರೂ ಸ್ನ್ಯಾಕ್ಸ್ ಅಂತಂದರೆ ಈ ಸೃಷ್ಟಿ ಈಗ ಬಟಾಟಿ ಫ್ರೈ ಮಾಡ್ತೀನಿ ಅಂದ್ರೆ ಅಂಟೆ ಅಂತೇಳಿ ಆಕಿ ಫೇಮಸ್ ರೀ ನಮ್ಮ ಸರು ಮತ್ತು ಸೃಷ್ಟಿ ಬಟಾಟಿ ಫ್ರೈ ಮಾಡೋಕೆ ಏಕ್ ನಂಬರ. ನಾನು ಇದ್ರಕಿನ್ನ ಅವು ಎಲ್ಲ ಕಟ್ ಮಾಡಿ ಮಾಡ್ತೀನಿ ನೋಡ್ರಿ, ಅದು ಮಸ್ತ್ ಆಗ್ತೈತಿ, ಅದು ಸುಖ ಸಖತ್ತಾಗಿ ಆಗ್ತೈತಿ. ಈಗ ಕೈಕಾಲು ಮುಖ ತಕೋ ಸ್ನೇಹ, ಕೈಕಾಲು ಮುಖ
मी मगाशीच केलं.
ಕೈಕಾಲು ಮುಖ ತಕೋ, ದೇವ್ರ ಮುಂದೆ ಬಚ್ಚ
ಅದಕ್ಕೆಲ್ಲ
ಹಂಗ.
ಚುಟ್ ಆಗಳ ಮಾಡಿನ ಕೇಳ ಚುಟ್ಟಿ ಅಕ್ಕ.
ಇನ್ನೊಂದ್ ಸರಿ ಮಾಡಿದ್ರೆ ಏನಾಕಿತ್ತು? ಈಗ ಬಟಾಟಿ ಫ್ರೈ ತಿನ್ನಕ ವೇಟ್ ಮಾಡ್ಬೇಕು ನೋಡ್ರಿ.
ನೀರು ವೇಸ್ಟ್ ಆಗ್ತಾವ, ನೀರು ವೇಸ್ಟ್ ಆಗ್ತಾವ.
ಹಾ, ನೀರ್ ವೇಸ್ಟ್ ಆತಾವಂತ ನೋಡ್ರಿ. ಮತ್ತೊಂದ್ಸರಿ ಕೈಕಾಲು ಮುಖ ತಕೊಂಡ್ರ. ಮನೆಯೆಲ್ಲ ಸ್ವಚ್ಛ ಕಸ ಹೊಡ್ದಾಡ್ರಿ. ಸ್ವಲ್ಪ ಕ್ಲಾಸ್ ತಗೊಂಡಿದ್ದೆ ಎಷ್ಟೊತ್ತನ ಸ್ನೇಹಾಗ. ಕ್ಲಾಸ್ ತಗೊಂಡ್ಮ್ಯಾಗ ಹಿಂಗತೆ ತಳ ತಳ ಅನ್ನಂಗೆ ಕಸ ಹೊಡ್ದಾಡ್ರಿ.
ಮಾಡ್ಬೇಕ್ರಿ ಒಮ್ಮೊಮ್ಮೆ ಮಕ್ಕಳಿಗೆ. ಅದು ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಮೂಲೆನ ಸಂದೆಂದೆಲ್ಲ ಹಂಗೆ ಬಿಟ್ಟಿರ್ತಾಳೆ. ನಾ ಮಾಡ್ತೀನಿ, ಬಟ್ ಒಂದೊಂದು ದಿನ ಅನು ಅಪ್ಪತ್ತಿಗೆ ಕಲಿಸ್ಬೇಕಲ್ರಿ. ಅದು ಕೆಲಸ ಸಣ್ಣದಿರಲಿ ದೊಡ್ಡದಿರಲಿ ಸ್ವಲ್ಪ ಒಗತ್ತಾಗ ಮಾಡಬೇಕು. ನೀವು ಅನ್ಬೋದು ಸಣ್ಣಕದ ಬಿಡ್ರಿ ಅಂತೇಳಿ. ನಾವು ಈ ವಯಸ್ಸಿನಾಗಿದ್ದ ನಮ್ಮ ಅವ್ವ ಎಲ್ಲ ಕೆಲ್ಸಕ್ಕೆ ಹಚ್ಚಿದೇಳ್ರಿ. ಈಗಿನ ಮಕ್ಕಳು ಅಷ್ಟು ಮಾಡ್ಲಿಕ್ಕೆ ಬಲ ಹೊತ್ತು ಸ್ವಲ್ಪ ಆದ್ರೂ ಕಲಿಬೇಕು. ನಿಂದೇನು ತಳಕೊಂಡ್ರು ಚಂದಾಗ. ಈಗ ಅಲ್ಲಿ ನೀರು ನಿಂತಾವ್ರಿ, ಮಳೆ ಬಂದೈತಿ, ಅಲ್ಲೆಲ್ಲ ನೀರು ನಿಂತಾವು. ಅದ್ರಾಗ ಸ್ವಲ್ಪ ಓಡ್ಯಾಡಿ ಬಂದಾನ, ಗಜ್ಜು ಹಾಕಿನಿ ಈಗ ಕೂತಾನ ಈಗ ಕುಂಡ್ರು ಸುಮ್. ಕ್ಯಾಮರಾ ಆಫ್ ಮಾಡ್ತೀನಿ, ಬಡಿತೀನಿ ಇನ್ನೊಂದೆರಡು ನಿನಗೆ. ನಾಟಕ ಮಾಡ್ತಿ ಕ್ಯಾಮ್ರಾ ಆನ್ ಮಾಡಿದಾಗ? ಅಟ್ಟೆ ಕುಂಡ್ರಬೇಕು ಸೈಲೆಂಟ್. ಮಕ್ಕಳು ಯಾರಾರ ಮನೆಗೆ ಬಂದ್ರೆ, ಯಾರ್ದಾರ ಫೋನ್ ಬಂದ್ರೆ, ನಾನು ಕ್ಯಾಮರಾ ಆನ್ ಮಾಡಿ ವೀಡಿಯೋ ಮಾಡತ್ನ್ಯಾಗ ಭಾಳ ಅಂದ್ರೆ ಭಾಳ ಕಾಡ್ತಾರೆ ರೀ. ಶಿಸ್ತು ಕುಂದ್ರು. ಹ್ಞೂ ಹಂಗೆ ಕುಂಡ್ರಬೇಕು ಈಗ. ಒಟ್ಟು ಆ ಕಡೆ ಈ ಕಡೆ ಏನೂ ಆಲಸ್ ಮಾ ಆಲೋಚನೆ ಮಾಡೋದಿಲ್ಲ, ಹಂಗೆ ಕುಂಡ್ರಿ. ಈಗ ನಾವು ಬಟಾಟೆ ಫ್ರೈ ತಿನ್ನೋದಿಕ್ಕೆ ಇಲ್ಲಿ ಅರೇಂಜ್ ಮಾಡಿ ನೋಡ್ರಿ. ಈ ಥರ ಎರಡು ಕುರ್ಚಿ, ಅದೊಂದು ಕುರ್ಚಿ ಹಾಕಿನಿ, ಅದೊಂದು ಬಕೆಟ್ ಐತಿ ನೋಡ್ರಿ, ಅದೊಂದು ತಂದು ಇಡ್ತೀನಿ. ಇಲ್ಲ ಮನ್ಯಾಗಿರುವ ಎರಡ ಕುರ್ಚಿ, ಅದಕ್ಕಂತೆ ಅದೊಂದು ಬಕೆಟ್ ತಂದೆ ಅಂದ್ರೆ ನಾಲ್ಕು ಮಂದಿ ಆರಾಮ್ಸೆ ಕುಂತು ಎಂಜಾಯ್ ಮಾಡ್ಬೋದು ನೋಡ್ರಿ. ಮಳೆ ಬಂತು, ಇಷ್ಟ ಮಳೆಗೆ ಎಲ್ಲ ಕಡೆ ತೊಯ್ದೈತೆ ನೋಡ್ರಿ. ಇಲ್ಲಿ ಒಂದೊಂದು ಕಡೆ ಒಣ ಒಣ ಆಗೈತೆ, ಆರೈತೆ ನೋಡ್ರಿ ಗಾಳಿಗೆ. ನಂದು ಸ್ವಲ್ಪ ಶಾರ್ಟ್ಸ್ ವೀಡಿಯೋಗಳು ಅಪ್ಲೋಡ್ ಮಾಡೋದೈತ್ರಿ, ಹಂಗಾಗಿ ಅಪ್ಲೋಡ್ ಮಾಡಿದೆ. ಆ ಗ್ಯಾಪ್ನ ಸೃಷ್ಟಿ ಬಟಾಟಿ ಫ್ರೈ ಮಾಡಕತ್ತಳ ನೋಡ್ರಿ. ಮತ್ತೆ ಸಿಗ್ತೀವಿ. ಪೋಸ್ ಕೊಡತ್ತಾಳ್ರಿ ನಮ್ಮ ಹುಡುಗಿ, ತಮ್ಮನೆಲ್ಲ ಹಾಕ್ತೀನಿ ಅಂತೇಳಿ. ಲಾಸ್ಟ್ ಬ್ಯಾಚ್ ಹಾಕ್ಯಾಳ್ರಿ ಸದ್ಯಕ್ಕೆ. ಸೆಕೆ ಅಂದ್ರೆ ಆಪರಿ ನೋಡ್ರಿ, ಅಕ್ಕಿನ ಎಷ್ಟು ಬೇವತ್ತಾಳ. ನಮಗೂ ಇಲ್ಲಿ ಪ್ಯಾನಿನ ಗಾಳಿಗೆ ಕುಂದ್ರಬೇಕಂತ ಅನ್ಸಕತ್ತೈತಿ. ವಾವ್, ಇಂದಿರುವ ಎಷ್ಟು ಭಾರಿ ಕಾಣ್ಸಕತ್ತಾವ ನೋಡ್ರಿ ಬಟಾಟಿ ಫ್ರೈ. ನೀವು ಒಮ್ಮೆ ಟ್ರೈ ಮಾಡಿರಿ. ಫುಲ್ ರೆಸಿಪಿ ತೋರಿಸಿಲ್ಲ ಅಂದ್ರೆ ಸಿಂಪಲಾಗಿ ತೋರಿಸೀನಿ. ನನ್ನ ಚಾನಲ್ದಾಗ ಆಲ್ರೆಡಿ ನಾಲ್ಕೇ ಸರಿ ಹಾಕ್ಬಿಟ್ಟಿನಿ ವಿಡಿಯೋ, ಹಾಗಾಗಿ ಜಾಸ್ತಿ ಏನು ತೋರ್ಸಕ್ಕೆ ಹೋಗಲಿಲ್ಲ. ಏ ಪಿಲ್ಲು, ಅಕ್ಕ ಬಟಾಟಿ ಫ್ರೈ ಮಾಡ್ಯಾಳ, ತಗೋ ಬಾ, ಹೇಳು ಬಾ ಟೇಸ್ಟ್ ಹೆಂಗೆ ಮಾಡ. ಹೊರಗೆ ಬಾ ನೀನು, ತಗೋ ಅದು ಗ್ಲಾಸ್ ತಗೋ, ಗ್ಲಾಸ್ ತಗೋ ನಿಂದ. ಬರೇ ಉಳ್ಸೋದು ಕೆಲಸ, ಗ್ಲಾಸ್ ತುಂಬಿ ಸೈಡಿಗೆ ಇಟ್ಕೊಳೋದ್ರಿ, ಉಳಿಸ್ಬಿಡೋದು. ನಡಿ
ಹ್ಮ್.
ಹಂಗಾಗ್ಯದ. ಆ ಕಡೆ ಮರೆ ಮುನ್ನು ಸೂಪರ್ ಆಗೈತೆ, ಸೂಪರ್ ಆಗೈತಂತ. ನಾವು ಈಗ ಎಂಜಾಯ್ ಮಾಡ್ತೀವಿ ರೀ. ನೀವು ಸ್ನ್ಯಾಕ್ಸ್ ಟೈಮಿಗೆ ಏನು ಮಾಡ್ಕೊಂಡಿದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಬ್ರೈಟ್ನೆಸ್ ಹೆಚ್ಚಿಗೆ ಮಾಡಿಲ್ಲ, ಇಲ್ಲಿ ಬ ಮಂಚ್ ಮಂಚ್ ಕಾಣ್ತದೆ, ಚಲೋ ಕಾಣ್ತೈತೆ ವಿಡಿಯೋ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ನಾನು ನಮ್ಮ ಅವ್ವಂದು ಜಂಪರ್ ಕಟ್ ಮಾಡೀನಿ. ನೀವು ಒಂದಿಬ್ರು ಕಮೆಂಟ್ ಮಾಡಿರ್ತಿದ್ರಿ ಬ್ಲೌಸ್ ಕಟ್ ಮಾಡೋದು ನಮ್ಗೆ ಶೇರ್ ಮಾಡ್ರಿ ಅಂತೇಳಿ. ನಂಗೆ ಪ್ರಾಪರಾಗಿ ಹಂಗೆ ವಿಡಿಯೋ ಮಾಡಿ ಹಾಕಕ್ಕೆ ಆಗಂಗಿಲ್ಲ ರೀ. ಸೊ ಹಾಗಾಗಿ ಬ್ಲಾಗನ್ನೇ ನಾನು ಮಾಡ್ತೀನಿ. ಇದ್ರೊಳಗೆ ಸ್ವಲ್ಪ ಭಾಳ ತಲೆ ತಿನ್ನತ್ತೈತ್ರಿ ಅದು ವಿಡಿಯೋ ಮಾಡ್ಕೊತ್ಕೊಂಡಿರೋದು ಸ್ವಲ್ಪ ಆಗಲ್ಲ ನನಗೆ.
ಬೇಗ
ಹಂಗಾಗಿ ಈಗೇನ್ರಿ ಎಲ್ಲ ಟೈಲರಿಂಗ್ ಕ್ಲಾಸ್ಗಳೆಲ್ಲ ರಗಡ್ ಅದಾವು. ಇದು ನಂದು ಕತ್ರಿ ಒಂದು ಸ್ವಲ್ಪ ಹಾಳಾಗಕ್ಕೆ ಬಂದೈತಿ. ನನ್ನ ಗಂಡ ಯಾವತ್ತು ತಂದು ಕೊಡ್ತಾನ ಗೊತ್ತಿಲ್ಲ. ಇದ್ರಾಗ ಇದ್ರಾಗೆ ಅಡ್ಜಸ್ಟ್ ಮಾಡ್ಕೋ ಅಂತ ಹೊಂಟಿ ನೋಡ್ರಿ ನಾನು ಇದನ್ನ. ಸ್ವಲ್ಪ ಲೂಸ್ ಆಗೈತ್ರಿ ಇದು ಕೈಯಾಗ. ಈಗ ಕಟ್ ಮಾಡಿ ಇಟ್ಟಿನಿ. ಸ್ವಲ್ಪ ಬಟಾಟೆ ಫ್ರೈ ಅದೆಲ್ಲ ತಿಂದೀವಲ್ಲ.
किती कारभार. ए पिल्ला.
ಏನಂತ?
अगं आता नाही ग, दुसऱ्या व्हिडिओमध्ये.
ಇವ ಏನಂತ ಗೊತ್ತಲ್ಲ, ಅಕ್ಕ ಇದೇನ ಪರಿಸ್ಥಿತಿ ಅಂತ.
ಹ್ಮ್ ತೋರ್ಸ ಕಡೆ ನೋಡ್ರಿ ಸದ್ಯಕ್ಕೆ ಸೃಷ್ಟಿ ಪಿಲೆ ಹ್ಯಾಂಗ ಅನ್ನಕತ್ತವ
अगं सगळं तयार झाल्यावर अजून अर्धवट झालाय.
ತೋರ್ಸಲ್ಲವ ಏನ್ ಅನ್ನಕತ್ತಾನಂತ ತೋರ್ಸ್ ತೋರ್ಸ್ ತೋರ್ಸು ನೋಡ್ರಿ ಪಿಲೆ ಏನಂದಿನ್ಯಾಗ.
अगं पुढच्या व्हिडिओमध्ये सगळं. तुला काय म्हणतो?
ಅಕ್ಕ ಇದು ಏನ ಪರಿಸ್ಥಿತಿ ಅಂತ.
ನನ್ನ ಹುಡುಗನ ಹೋಗಿ ಹುಡುಗಿ ಮಾಡಿಯಲ್ಲ ಅಕ್ಕ, ನೀನ್ ಏನ್ ಮಾಡಿಟ್ಟೆ ಅಕ್ಕ ನನ್ನ ಪರಿಸ್ಥಿತಿ ಅನ್ನಕತ್ತಾನವ. ಪಿಲ್ಯಾ ಚೀ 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 ಬಾರಲ್ಲ, ನೀ ಗಂಡ ಹುಡುಗಿದೆಯಲ್ಲ ಪಿಲು.
ಏ ಬಿಡು. ಹೌದಾ? ए मम्मी, ಒಂದ್ ಒಂದ್ ನಾಲ್ಕೈದು ರೀಲ್ಸ್ ಮಾಡು.
ಏ ಯವ್ವ ನಾವಲ್ಲೆವ ಯವ್ವ. ನಾವು ಈ ಸದ್ಯಕ್ಕ ಹೊರಗೆ ಇದು ದಾರ ಐತ್ರಿ, ಇದು ಕೆಂಪು ಕಲರ್ದು. ಲಾಸ್ಟ್ ಟೈಮ್ ಯಾವಾಗೂ ಒಂದ್ ಜಂಪರ್ಗೆ ಹೊಲ್ಯಾಕ ತಗೊಂಬಂದಿದ್ದೆ, ಮ್ಯಾಚ್ ಆತದ್ರಿ ಅದು.
ಇಲ್ಲ,
ಈ ಸದ್ಯಕ್ಕೆ ನಾನು ಬಡ ಬಡ ಒಂದ್ ಜಂಪರ್ ಹೊಲ್ದು ಬಿಡ್ತೀನಿ ರೀ.
ಮತ್ತೆ ಇನ್ನೊಮ್ಮೆ ನಿನ್ ಜಂಪರ್ ತಯಾರು ಮಾಡಕ್ ಮಾಡಿದ್ರು ನಾವು.
ಟೈಮ್ ಎಷ್ಟಾಗೈತೆ ನೋಡಿ ಸ್ನೇಹ ಈಗ?
ತಡಿ ನೋಡ್ತೀನಿ. ಏಳು ಆಗೈತಿ, ಎಂಟು ಆಗಾಕ ಬಂದೈತಿ.
ಏಳು ಆಗೈತಿ, ಎಂಟು ಆಗಕ್ಕೆ ಬಂದೈತ್ಯಾ? ಓಕೆ ರೀ, ಎಂಟು ಗಂಟೆನೇ ಹಿಡಿತೀನಿ ಟೈಮ.
ಒಳ್ಳೆ ಕಡೆಯಿಂದ ಹಿಂದ
ನೋಡಮ್ಮಂತ ಈಗ ಎಷ್ಟಕ್ಕೆ ಎಲ್ಲ ಹೊಲಿಗೆ ಇದು ಎಷ್ಟು ಫಿನಿಶಿಂಗ್ ಮಾಡ್ತೀನಿ ನೋಡ್ತೀನಿ.
ಹೈ
ಸದ್ಯಕ್ಕೆ ನಾನು ಟೈಮ್ ಹಚ್ಚಿ ಹೊಲ್ಕೋತೀನಿ, ನಾನು ಮತ್ತೆ ಸಿಗ್ತೀನಿ ರೀ.
ಏ ಈ ಕಡೆ ಏನಕ್ಕೋ ಅಕ್ಕ ಸ್ವಲ್ಪ ಮುಂದಕ್ಕೆ ಬಂದೈತಿ ತಗೋ ಅದನ್ನ.
ಒಲ್ಲೆವ ಯವ್ವ, ನಾನು ಹುಡುಗನ ಯಾಪ್ರಿ ಆಕಾರ ಮಾಡ್ಬಿಟ್ಲವ ಯವ್ವ.
ಗೋಣೆ
ಇದೇನು ಪರಿಸ್ಥಿತಿ ಅಂದಿದ್ದು ಕರೆಕ್ಟ್ ಅಂದ ನಾವು ಆಗಲೇ. ನಾನು ಏನು ಪರಿಸ್ಥಿತಿ ಮಾಡಿದ ಅಕ್ಕ? ಏ ಪಿಲಿ, ಅಯ್ಯೋ ಏನ ನಿಂದ ಪರಿಸ್ಥಿತಿ ಪಿಲ್ಯ? ಏನ್ ನಿಂದ ಆಕಾರ? ಆಹಾ
ನಮ್ದು ಜಿಗಡೆ ಬಿಟ್ಟು
ಏ ಹುಡುಗ,
ಏ ತಳಗ್ ಬಂದೈತೆ.
ಹೆಂಗ್ ಮಾಡಾರೋ ನಿಂಗೆಲ್ಲ ಆಕಾರ?
ಜಿಗಡೆ ಬಿಟ್ಟು.
ಅವ ಎಷ್ಟು ಚಂದ ಮಾಡಿಸ್ಕೊಳಕತ್ತ ನೋಡ್ರಿ. ಅಲ್ಲೇವ ಯವ್ವ, ನಾ ಹುಡುಗನ ಆಕಾರ. ಈಗ ಅವ್ರು ರೀಲ್ಸ್ ಮಾಡ್ತಾರತ್ರಿ. ಇಲ್ಲಿ ಬಾ ನೋಡೋಣ, ತೆಗಿಯವ ಸೃಷ್ಟಿ ಮುಂದಕ್ಕೆ ಸರಿಸವನ.
ಹ್ಮ್
थांब, अजून एकाच वस्तू घाला.
ಬಾರಪ್ಪ ಪಿಲ್ಲ. ಏ ನಿಂತಾರ ನಿಂದ್ರ.
ಹೋಗದ್ ಮಮ್ಮಿ ತಾತ.
ನಿನ್ನ ಹೆಸರೇನು?
ಶ್ರೀವಲ್ಲಿ.
ವರ್ಗ.
ಪೊರ್ಗ ಅಂತ್ರಿ. ಯವು ಮ ನೀ ಪೊರ್ಗೆ ಹೆಂಗೆ ಹಿಂಗ್ಯಾಕೆ ನಿಂದ ಅವತಾರ ಇದು ಆಕಾರ?
ಏ ನೀಟು ಬಾರಿ.
ಹಿಂದಕ್ಕ ಸರಿ ಕಾಣಿಸವಲ್ದು. ಒಂದಂತ್ರ ಐಟಮ್ ತಳ ಬಿತ್ತಿ ಈಗ. ಲೇ ಲೇ ಗುಂಡ,
मग निलगे किती छान केली आहे बघ.
ಒಳ್ಳೆ ಕಡೆ. ಅಯ್ಯೋ ಕತ್ತಿಯ, ನಿನ್ನ ಹೆಸರೇನಂದ್ರೆ ಪೊರ್ಗೆ ಪೊರ್ಗ ಅಂತ. ಏನು ಟ್ಯಾಲೆಂಟು, ಏನು ಟ್ಯಾಲೆಂಟು. ಕೂದ್ಲೊಂದು ಬಾರಿ ಸಿಕ್ಕೋ ನೋಡ್ರಿ. ಮನ್ ಚೋಟಿಗೆ ಇದೇ ಆಕಾರ ಮಾಡಿದ್ರು ನೋಡ್ರಿ. ಒಕ್ಕಳ ತಳಗ ಅಲ್ಲ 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 ಒಕ್ಕಳ ತಳಗ ಏನಕ್ಕೆ ಮಾಡ್ರಿ ವಯವ್ವ, ನಾನಂತ ಹೊಲ್ಕೊಂಡ್ ಕೊಂಡಿರ್ತೀನಿ ನಿಮ್ಮ ಕೂಡ ಹತ್ತಿದ್ನ ನನ್ನ ಕೆಲಸ ಎಲ್ಲ. ಸ್ನೇಹ, ಏ ಪಿಲ್ಯ ಬ್ಯಾಡನ್ನಲ್ಲ, ಇಬ್ರು ಹಾಕಿದ್ರೆ ಸೇರಿ ನೋಡಿ ನೀನು ಹೆಂಗೆ ಮಾಡಕತ್ತಾರ ಅವತಾರನ್ನ. ಅಲ್ಲಿ ನೋಡ್ರ ಕನ್ನಡ ನೋಡ್ಕೊಳೋದು ಆಕಾರ. ಈಗ ಏನಂಕತಿ, ಇನ್ನೊಂದು ನಾಲ್ಕು ವರ್ಷ ಹೋದ್ಮ್ಯಾಗ ಈ ವಿಡಿಯೋ ನೋಡಿದ್ನಂದ್ರೆ ಪಿಲ್ಯ ಕೆಟ್ಟ ಅಂದ್ರೆ ಕೆಟ್ಟ ನಾಚ್ಕೊಂತಾನ, ನಾಚಿ ನೀರಾತನ ಹುಡುಗ.
ए अक्का, इಲ್ಲೊಂದು ಹಚ್ಚ.
ಏನೇನು ಮಾಡ್ತಾರೆ ಮಾಡ್ರಪ್ಪ ಫ್ರೆಂಡ್ಸ್.
ಏನಲ್ಲ.
ಬೇತಲ್ಲಿ ಮಣಿ ನೋಡ್ರಿ ಹೆಂಗೆ ಅಳಗಾಡಕತ್ತೇಂತಿ.
ಅಕ್ಕ, ಇಲ್ಲಿ ನೋಡಿದ ತಳಗ್ ಬಂದಿದ್ದ ಅಕ್ಕ.
ಬರ್ಲಾ? ಬಿಡು ಬಿಡು.
ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ತಗೋರಿ ಮೊಬೈಲ್ ಏನರ ಸರ್ಚ್ ಮಾಡಿ ಏನರ ಶಾರ್ಟ್ಸ್ ಮಾಡಿರಿ, ನಾನು ಹೊಲಿತೀನಿ.
ಹೊರಗೆ ಹಾಕ್ತೀವಿ ನಾವು.
ನಾ ಮತ್ತೆ ಸಿಗ್ತೀನಿ ರೀ. ಇಲ್ಲೇ ಮಾಡ್ರಿ, ಹೊರಗೆ ಕಾಣಿಸಲ್ಲದು.
ಚಂದ ಕಾಣುತ್ತದ.
ಚಂತನ ಸಂಜೆ ಮಾಡ್ರ ಮಾ. ಅಯ್ಯ ಇವ ನೋಡ್ರಿ, ಇವ ನೋಡ್ರಿ. ನಿಂಗೆ ಹಿಂಗೆ ಇಷ್ಟ ಅನು ಪಿಲ್ಯ?
ಪಿಲ್ಲು ಹೇ ಪಿಲ್ಲು ಹೆದರ್ ಬೇಕು.
ನಿಂಗೆ ಇಷ್ಟನಾ? ಏ ನೀನ
ಧರ ಧರ್ ಬೇ.
ನನಗೆ ಗೊತ್ತಾಗಲ್ರಿ ಈಗ.
ಉಚ್ಚ.
ಅಪ್ಪ ಅರ್ಥ ಆಗತ್ತಲ್ಲ ಪಿಲ್ಲೆ?
ಅರಿಶಿನ ಕುಂಕುಮ.
ಕಿವ್ಯಾಗ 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 ಇದ್ದದಕ್ಕ ಹಿಂಗ್ ರೆಡಿ ಮಾಡಿದಕ್ಕ ಮ್ಯಾಚ್ ಮ್ಯಾಚ್ ಆಗೈತ್ ನೋಡ್ರಿ.
ಏಯ್, ಇಲ್ಲ काढून घेऊ नको बे.
ನಾ ಮತ್ತೆ ಸಿಗ್ತೀನಿ ರೀ. ಜಂಪರ ಫಿನಿಶ್ ಆಯ್ತು ನೋಡ್ರಿ.
हो.
ಇದು ನಾವಲ್ದು ಜಂಪರ, ಇದು ಮೊದ್ಲಿಂದ ಅವನ್ ಜಂಪರ್ ರೀ. ಸೊ ಇದಕ್ಕೆ ಇನ್ನು ಕೈ ಹೊಲಿಗೆ ಅದೆಲ್ಲ ಮಾಡ್ಬೇಕಾಗೈತ್ರಿ ಇನ್ನ ಇದಕ್ಕೆ.
ಇದೆಲ್ಲ ತೋಳು ಏನೈತೆ ನೋಡ್ರಿ, ಇದಕ್ಕೆಲ್ಲ ಕೈ ಹೊಲಿಗೆ ಮಾಡಬೇಕು. ಇದು ಹಿಂದಿಂದ ಬೆನ್ಪಟ್ಟಿ ಏನು ಮಾಡೋ ಅವಶ್ಯಕತೆನೇ ಇಲ್ಲರಿ. ಸೊ ಯಾಕಂದ್ರೆ ಬೆನ್ಪಟ್ಟಿಗೆ ಕೈ ಹೊಲಿಗೆ ಮಾಡೋದೇ ಇಲ್ಲ ನಾವು. ಚಂದ ಬಂದೈತ್ರಿ ಬೆನ್ಪಟ್ಟಿ. ಸೊ ಇದು ಅವೊಂದು ಅಳತಿ ಜಂಪರ್ ರೀ ನೋಡ್ರಿ, ಇದಕ್ಕೂ ಬೆನ್ಪಟ್ಟಿ ಕೈ ಹೊಲಿಗೆ ಮಾಡಿಲ್ಲ.
ಸ್ವಲ್ಪ
ಮೊದ್ಲಿಂದ ಇದು ಜರ ಮೆತ್ತಗಾಗೈತಿ. ಇದು ಟಿಪ್ ಟಾಪ್ ನೋಡ್ರಿ. ಮಾ ಸ್ವಲ್ಪ ಗೋಟ್ನ್ಯಾಗ ಸ್ವಲ್ಪ ಮಿಸ್ಟೇಕ್ ಆಗೈತ್ರಿ. ನಮ್ಮ ಅವ್ವ ಏನಂತ ನನಗೆ ಗೊತ್ತಿಲ್ಲ. ಇದು ನಮ್ಮ ಅವ್ವನ ಜಂಪರ ಹೊಲಿ ಅಂತ ಕೊಟ್ಟಾಳ, ಯಾಕಾರ ತೊಗೊಂಡ್ಯಪ್ಪ ಅನ್ನಂಗೆ ಆಗ್ಬಿಟ್ಟೈತಿ. ನಮ್ಮ ಅವ್ವನ ಜಂಪರ್ ಅಂಜಿ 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 ಹೊಲ್ದೀನಿ. ಅಂಜಿ ಹೊಲತ್ನ್ಯಾಗ ಅದೇನು ಫ್ರೀ ಇದ್ದಾಗ ಎಲ್ಲರೂ ಹೊಲಿತೀನಿ ರೀ, ನಮ್ಮ ನಾವು ಹೊಲ್ಕೋತೀನಿ, ನೀವು ನೋಡಿರ್ತೀರಿ. ಪರ್ಫೆಕ್ಟ್ ಇಲ್ಲ. ರಾಧಿಕರ್ ಮಮ್ ರಾಧಿಕರ್ ಮಮ್ಮಿಯರ್ದು, ಇಲ್ಲಿ ಲಕ್ಷ್ಮೀಯರ ಅತ್ತೆಯರ್ದು ಎಲ್ಲ ಹೊಲ್ದೀನಿ, ಓನರ್ ಅಂಟಿಯರ್ದು ಮತ್ತು ಅಲ್ಲಿ ಕೆಳಗಡೆ ಅಜ್ಜಿದು ಒಟ್ಟರ್ದಾಗು ಒಬ್ಬೊಬ್ರದ್ದು ಹೊಲ್ ಕೊಟ್ಟೀನಿ.
ಏ ಏ ಅವ್ನು ಓದ್ ನೋಡು ನೋಡು ಕುಟ್ಟಿ ಬಾಯಿ ಇಲ್ಲಿ ಬಾ, ನಿಂಗೆ ರೈಸ್ ಕೊಡ್ತಾಳಕ್ಕೆ ಉಣ್ರಿ ಅವ್ನಿಗೆ ಬಾ, ನಾ ಕೊಡ್ರಿ ಒಂದಿಟ್ಟು. ಇನ್ನೋ ಬಡ್ಡೆ ಮೊಬೈಲ್ ಬಿಡ್ತೇನೆ, ಸೊಂಡ್ರಿನ ಬಿಡ್ತೀನಿ ನಿಂದು.
ಆದ್ರೆ ನೀವು ಕೊಟ್ಟು ರೂಢ ಮಾಡಿರಿ, ಈಗ ಒದರ್ಬೇಡ್ರಿ ಸುಮ್ಮರಿ.
ಕೊಡ್ತೀನಿ ಸುಮ್ಮನೆ.
ನೀವು ಕೊಟ್ಟು ರೂಢ ಮಾಡಿರಿ ಇಲ್ಲ ನೀವು? ಇರತ್ ಹೇಳತ್ನೆ ನೀವೇ ಕೇಳಲ್ಲ. ಈಗ ರಾಟಿ ಹಚ್ಚಿಟ್ಟಿರಿ.
ಸುಮ್ಮ ಸೀದಾ ನಾ ಅವನಿಗೆ ಹೇಳುತ್ತೀನಿ, ನಿಮ್ಮ ನಿನ್ನ ಕೆಲಸ ಮಾಡು.
ಹಾಂ ಹೇಳ್ರಿ ಹೇಳ್ರಿ ಹೇಳ್ರಿಪ್ಪ ಹೇಳ್ರಿ.
ಏಯ್ ಸುಮ್ಮ ಊಟ ಮಾಡು ಬಾ, ನಾ ಕೊಡ್ತದ ಹಿಡಿ.
ಇದು ತಗೋ ಏನೇ ಹೇಳಕ್ಕೆ ಹೋದ್ನೆ ಹೋಲ್ಬಿಡ್ರಿ ಫ್ರೆಂಡ್ಸ್ ಇರಲಕ್ಕ. ಒಟ್ಟಿನಲ್ಲಿ ಜಂಪರ್ ಹೊಲ್ದೀನಿ, ಒಂಚೂರು ಗೋಟ್ನ್ಯಾಗ ಸ್ವಲ್ಪ ಹೋಗ್ಯದ್ರಿ ಇದು. ಇದು ಗೋಟ್, ಇದು ಜಂಪರ ನಮ್ಮ ಚಿಕ್ಕಮ್ಮ ಹೊಲ್ದಾಳ್ರಿ. ಇದಿಷ್ಟು ಚಂದ ಬಂದಿತ್ತು ಗೋಟ. ನಂದು ಎಲ್ಲರಿಗೆ ಹೊಲಿತೀನಾರ ನಮ್ಮ ಅವ್ವಂದು ಅಂಜಿ ಅಂಜಿ ನಮ್ಮ ಅವ್ವ ಭಾಳ ಇದು ರೀ ಜಂಪರ್ ವಿಷಯದೊಳಗೆ ಭಾಳ ಇದು ಮಾಡಿ ಉಡ್ತಾಳೆ ನಮ್ಮವ್ವ.
ಮಾವ ಏ
ನಂದು ಗೋಟ್ ಈ ಥರ ಬಂದೈತ್ರಿ, ಒಂಚೂರು ಅಲ್ಲಲ್ಲಲ್ಲಲ್ಲಲ್ಲಿ ಮಿಸ್ಟೇಕ್ ಆಗೈತಿ.
ಅಪ್ಪ आज सकाळपासून रात्रीपर्यंत डोळ्यांना त्रास.
ಒಂದ ಕೈಲಿ ಇದಾಗಲ್ಲಾಗೈತಿ ನನಗೆ. ಒಂಚೂರು ಇಸ್ತ್ರಿ ಬಸ್ರಿ ಹೊಡ್ರೆ ನೀಟ್ ಕೊಂಡಿರ್ತೈತಿ. ಆದ್ರೂ ಭಯ, ನಮ್ಮವ್ವ ಏನಂತಾಳ ಏನಿಲ್ಲ, ಬೈತಾಳ ಏನ ಅಂತೇಳಿ.
का
ನಮ್ಮವ್ವನ ಜಂಪರ ಒಂದು ಎರಡು ಮೂರು ಸರಿ ಹೊಲ್ ಕೊಟ್ಟಿನಿ ರೀ. ಮನೆ ಸರಿಗೆ ಇಲ್ಲೇ ಕುಂತು ಹೆಂಗೆ ಏನು ಅಂತೆಲ್ಲ ಹೇಳಿ ಹೊಲಸ್ಕೊಂಡಳ, ಕರೆಕ್ಟಾಗಿತ್ತು. ಈ ಸರಿ ಅವು ಇಲ್ಲ, ಒಟ್ಟು ಅವ್ವ ಜಂಪರ್ ಹಾಕ್ಕೊಂಡು ವೇರ್ ಹಾಕ್ಕೊಂಡು ಚಲೋ ಆಗೈತೆ ಅನ್ನತನ ಸಮಾಧಾನ ಇಲ್ರಿ ನನಗೆ ಸದ್ಯಕ್ಕೆ.
ಮಾವ ಅದು ಟಮಾಟೆ ಟಮಾಟೆ.
ಸ್ವಲ್ಪ ಗೋಟ್ ಹೆಚ್ಚು ಕಮ್ಮಿ ನಡೀತದ ಬಿಡ್ರಿ ಮೈ ಮ್ಯಾಗ ರೀ. ಎಲ್ಲರಿಗೂ ಹೊಲಿತೀನಿ, ನಮ್ಮವ್ವ ಹೊಲಿಬೇಕಂದ್ರೆ ನನಗೆ ಒಂಥರ ಅಂಜಿಕೆ, ಭಯ ಭಯ ಆದಂಗೆ ಆತದ. ಕತ್ತಿ
ಯಾರ
ಕಾಕ ಬೈದ್ನೇನ
ಉಳ್ಳಾಗಡ್ಡಿ ಹೆಚ್ಚಾಗತ್ತಾರ ಕಾಕ ಕಾಕಲ್ಲ.
ಪಿಲ್ಲೆ ಹೊಡ್ದ?
ಏ ಮಾವ ಟಮಾಟೆ
ನಿಮ್ಮ ಮಮ್ಮಿ ನೆನಪಾಯ್ತು, ನಿಮ್ಮ ಪಪ್ಪಂದು ಅಮ್ಮಂದು ನೆನಪತ್ತೇನ? ಉಳ್ಳಾಗಡ್ಡಿ ನೆವ ಮಾಡಿ ಅಳಕತ್ತಿ ಏನ?
तुझे हे का
ಆ
ನೀ ಯಾಕೆ ಅಳಕತ್ತಿ?
झालं की मी कांदा तेव्हाच
ನಿಮ್ಮ ಮಮ್ಮಿ ಪಪ್ಪ ನೆನಪಾತನು?
ನಿಮ್ಮ ಕಾಕ ಹೊಡ್ದಿನ್ಯಾಗ? ಅಯ್ಯೋ ರೇ,
ಟಮಾಟೆ हे ಜರ ಒಂದು ಇದು ತಂದಿದೆ, ಲಾಲ್ ಲಾಲ್ ಗುಂಗು ತಂದಿಲ್ಲ ನೀ.
ಲಾಲಲ್ ಗುಂಗಿಲ್ರಿ, ಜರ ಕಾಯಿ ಕಾಯ್ದ ಹಣ್ಣು ಹಣ್ಣು ನೋಡಿ ತಂದಿದ್ದೆ ನಾ.
ಅವು ಲಾಲ್ ಲಾಲ್ ತರಲಿ
ಅವು ಹಣ್ಣು ಆತವ್ರಿ ನಾ. ಫುಲ್ ಖಡಕ್ ಲಾಲ್ ಇದ್ದಿದ್ದಿಲ್ಲ ಅಲ್ಲಿ, ಖಡಕ್ ಲಾಲ್ ಇದ್ದು ಹೈಬ್ರಿಡ್ ಇದ್ದು.
ಯಾರು.
ಹೌದಿಲ್ಲ ಚುಟ್ಟು ಜರ ಡಾರ್ಗೆ ಅಂತ ತಂದೀನಿ ರೀ. ಈಗ ಅದ್ರಾಗ ನೋಡಿ ಜರ ಹಣ್ಣು ಅಂತ ತರಬೇಡ್ದು ಸ್ನೇಹ, ಸುಮ್ಮ ಸಿಕ್ಕಿದ್ದು ಎತ್ಕೊಂಬಂದಾಳಕಿ. ನಂದು ಜಂಪರ್ ಆಯ್ತು ನೋಡ್ರಿ ಫ್ರೆಂಡ್ಸ.
ಲಾಲೆ ಬಂದು ಬರ್ತದೆ.
ಹಂಗೆ ಮಂದಿಗೆ ಯಾರಿಗಾರ ಹೊಲ ಕೊಡಂಗಿದ್ರೆ ಅರವತ್ತು ರೂಪಾಯಿ ದುಡ್ದಂಗೆ ಆತದ ನೋಡ್ರಿ. ಅರವತ್ತು ರೂಪಾಯಿ ಕುತ್ಕೊಂಡು ಹೊಲ್ದೆ ನಾನು. ಸೃಷ್ಟಿ ಒಗ್ಗರಣೆ ಅನ್ನ ಮಾಡ್ಯಾಳ್ರಿ ನನ್ನ ಮಗಳು. ಈಗ ಏನೈತಿ ಕುರ್ಡ್ಗಿ ಹಪ್ಳ ಕರ್ದಾಳ, ಆಲ್ರೆಡಿ ಅರ್ಧ ಸಣ್ಣ ಮಾಡ್ಯಾರ. ನಮ್ಮ ಯಜಮಾನಪ್ಪ ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಟಮಾಟಿ ಹೋಳಕತ್ತಾರ. ಇತ್ತೀಚೆಗೆ ಈ ಥರದ್ದು ಆ್ಯಕ್ಟಿವಿಟಿ ಭಾಳ ಮಾಡಾಕತ್ತಾರ. ನೀವು ಗೊತ್ತೈತೆ ನನಗೆ ಅಣ್ಣ ಸೂಪರೋ ಸೂಪರ್ ಅಂತ ಹೇಳ್ತೀರಿ. ನಿಮ್ಮ ಅಣ್ಣಗ ಈಗ ಆಲ್ರೆಡಿ ಎರಡು ಪುಚ್ಚ ಅದಾವ್ರಿ, ಇನ್ನೊಂದು ಹತ್ತು ಬರ್ತಾವೆ ಪುಚ್ಚ. ಮಳೆ ಬರತೈತೆ ನೋಡ್ರಿ ಅಲ್ಲಿ ಮಸ್ತಾಗಿ. ಮಳೆ ಬರೋಕ ಯಜಮಾನ್ ಮನೆಗೆ ಬರೋಕ ಚಲೋ ಆಯ್ತು ನೋಡ್ರಿ. ಇಲ್ಲಿಗೆ ತೊಯ್ಸ್ಕೊಂಡ್ ಬರ್ತಿದ್ರೆ ನಂಗೆ ಅದೇ ಚಿಂತೆ ಅದು.
ತೋರಿಸ್ಕೊಂಡೇ ಬಂದಿಲ್ಲಲ್ಲ, ಮತ್ತೆ ಅಂತ ತೋರಿಸ್ಕೊಂಡು ಬರೋದು ಹೇಳ್ತೀನಿ.
ಅಷ್ಟು ತೊಯ್ಸೊಂದಿಲ್ಲಿನ
ತೋರಿಸ್ಕೊಂಡೇನು ಪೂರ. ಅದು ಏಟಾಗೈತಿ ಈಗ ಅಕರಾಲು ಬಂದದ.
ಮಸ್ತ್. ಮತ್ತು ರಾತ್ರಿಗೆ ಐತಿ ಲಗುಟ್ ಬರ್ಬೇಕಪ್ಪ ಅನ್ನೋದು ನಿಮ್ಗಿಲ್ಲಪ್ಪ. ಏನು ಮಾಡಬೇಕು ನಾವರ?
ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗಿದೆ ಈಗ.
ನಮಗೆ ನಂಗೆ ಹೇಳಿ ಹೇಳಿ ಸಾಕಾಗ್ಯದಿ ನಿಮ್ಮ ಸಂಬಂಧ. ನಾ ಕೈ ಬಿಟ್ಬಿಟ್ಟಿನಲ್ಲ ನಿಮ್ಗೆ.
ಅನ್ನ
ಬರ್ರಿ ಬಿಡ್ರಿ ಏನು ಭೀ ಮಾಡ್ರಿ, ನೀವೇ ಅಂತೀರಿ ಸುತ್ತ ಹನ್ನೊಂದು ಆಗೈತೆ ಅಂತೇಳಿ.
ಏನು ಮಾಡೋದು? ಹ್ಞೂ ಈಗ ಲೇಟೇ ಆಗವಲ್ಲ, ಸಿಟಿ ಊರಂದ್ರೆ ಲೇಟೇ ಆಗವಲ್ಲ.
ಹ್ಞೂ ಹ್ಞೂ ಸಿಟಿ ಊರಾಗೆ ನೀವು ಒಬ್ಬರೇ ಇರ್ತೀರೇನು ಮತ್ತು ಯಾರ ಇರ್ತಾರ?
ಅದಲ್ಲ
ಹಾಂ ಹ್ಞೂ ಸ್ವತಃ ಹೇಳ್ತಾರ ಹನ್ನೊಂದು ಆಗೈತೆ ಅಂತೇಳಿ. ಮಾಡ ಗದರ್ಸಕತ್ತೈತಿ ಮನ್ಯಾಗ ಒಬ್ಬೊಬ್ರು ಹೆಣ್ಮಕ್ಳು ಇರ್ತಾರ, ಹೋಗ್ಬೇಕು ಕುಸ್ಗಳು ಸಣ್ಣ ಅವ.
ಸೃಷ್ಟಿ ಆಳಲ್ಲ ಇವತ್ತು, ಅದ್ರ ಸಲಕ್ಕೆ ಲೇಟ್ ಮಾಡ ಬಂದೆ.
ಹ್ಞೂ ದಿನ
ದಿನ ಇದು ಯಾಕೆ ಆಳತ್ತೆ ಲೇಟ್ ಮಾಡ ಬಂದೆ. ಯಾಕೆ ನೀ ಆ ಕಡೆ ಮನೆಗೆ ಹೋದ್ರೆ ಏನು ಚಿಂತೆ ಇರಂಗಿಲ್ಲಲ್ಲ.
ಆಕಿ ಯಾಕಡೆ ಮನೆಗೆ ಹೋದ್ರ?
ಆ ಕಡೆ ಮನೆಗೆ ಹೋಗೋಣ ನಾನು ಹನ್ನೊಂದರ ಹನ್ನೆರಡು ಗಂಟೆ ಆದ್ರೆ
ಆ ಕಡೆ ಮನೆಗೆ ಹೋದ್ರ ಹನ್ನೊಂದರಲ್ಲಿ ಹನ್ನೆರಡರಲ್ಲಿ ಬೆಳಗಾನ ಬರ್ಲಿಕ್ಕೆ ಭೀ ನಡೀತದ. ಅಲ್ಲೇ ಏನದ ಅಲ್ಲಿ ದೆವ್ವವ ಭೂತವ ಏನವ ಅದೇ ಅಂತೀನಲ್ಲ.
ಅತ್ಯಾನ್ ಲೇಟ್ ಅಲ್ಲೆಲ್ಲ ನಮ್ಮದೇ ಮಂದಿ ಅದ, ಮತ್ತು ಅಲ್ಲಿ ತಮ್ಮದೇ ಮಂದಿ ಅದಾರಲ್ಲೇ.
ಮತ್ತು ಇಲ್ಲಿ ಮಂದಿ ಇಲ್ಲ ಅಂತೇಳಿ ಏನು ಯಾವಾಗ ಒಂಬತ್ತು ಒಂಬತ್ತುವರೆಗೆ ಯಾವಾಗ ಲೈಫ್ನ್ಯಾಗ ಬಂದಿರಿ ಹೇಳ್ರಿ. ಮದುವೆ ಆಗಿ ಮದುವೆ ಆಗಿ ಹನ್ನೊಂದು ಏದು ಹನ್ನೊಂದು ಹನ್ನೊಂದು ವರ್ಷ ಮುಗಿದು ಹನ್ನೆರಡು ವರ್ಷ ಮುಗಿಯಕ್ಕೆ ಬಂತು.
ಒಂಬತ್ತುವರೆಗೆ ಹೆಂಗೆ ಬರ್ತಾರ? ಒಂಬತ್ತುವರೆಗೆ ಏನೇ ದುಕಾನೆ ಬಂದಾಗ ಒಂಬತ್ತುವರೆಗೆ ದುಕಾನ್ ಬಂದತ್ತ. ಹ್ಞೂ ಮತ್ತೆ ಎಷ್ಟು ಬಂದತ್ತದ?
ಒಂಬತ್ತುವರೆಗೆ ಒಂದು ತಾಸು ಎಕ್ಸ್ಟ್ರಾ ಮಾಡಿದ್ರೇನು ನೀವು?
ನೀ ದಿನ ಒಂದು ಒಂದಿಟ್ಟ ತೊಂಬರೇ ಆಕಿ ಗಾಡಿ ಮೇಲೆ ಇಂಥವು
ಎಂಟು ಇಂದವ ನಾವು ಮೊನ್ನೆ ಬಂದಿದ್ದೇವಲ್ಲ ಮತ್ತು ಅರ್ಬಿ ತೊಗೊಳಕ ನೋಡಿದೆ ಸ್ನೇಹ.
ಯಾವಾಗಾರು ಎಷ್ಟು ಬಂದೈತೆ ಏಮೋ ಕಿತಷ್ಟು ಬಂದಾಯ್ತು.
ಅವ ಸವದ ಆಗ್ಯದಂದ್ರೆ ಅಲ್ಲಿ ಯಾರೊಬ್ರು ಇದ್ದಿದ್ದಿಲ್ಲ ಇದ್ರಾಗ ಗಲ್ಯಾಗ.
मग मी साडेनऊला बंद करून गेलो, तुम्ही म्हणजे पाच दहा मिनिट ಬಂದಿರಿ.
ಹ್ಞೂ
ಸಾಡೆ ನೌ ಬಂದ್ ಮಾಡಿ ನೀವು.
ಸಾಡೆ ಅಟ್ಟಕ್ಕೊಂಬಂತೀರಿ. ನಿಮ್ದೇನು ನೀವು ನೀವು ಭಾಳ ತಗಲ ಬಾಜಿ ಇದ್ದೀರಪ್ಪ. ನಿಮ್ಮ ಮ್ಯಾಗ ಯಾವ್ದು ಭೀ ವಿಶ್ವಾಸ ಇಡಗಪ್ಲೆ ಇಲ್ಲ.
ಬ ನನ್ನ ಮೇಲೆ ಇಲ್ಲ. ಈಗ ಒಂಬತ್ತುವರೆಗೆ ಬಂದತ್ತ ತಿಳುತ್ತಿಲ್ಲ, ಆಮೇಲೆ ಮತ್ತೊಮ್ಮೆ ತಿಳ್ಕೊ.
ಹ್ಞೂ
ಅದು ರೀ ಆನ್ಲೈನಾಗ ಗೊತ್ತತ್ಲೆ.
ಹ್ಞೂ ಎಟ್ಟಕ್ಕರ ಇರ್ಲಿ ಬಿಡ್ರಿ.
ಯಾಕೆ ಟೆನ್ಷನ್ ತೋತೀಯವ?
ನೀವೇನು ಎಟ್ಟಕ್ಕಿದ್ರಿ ಭೀ ನೀವೇನು ಸುಟ್ಟಿ ಇದ್ದಾಗ್ರ ಏನು ಆರಾಮ್ಸೆ ಇರೋರು.
ಸುಟ್ಟಿ ಸುಟ್ಟಿ ದಿನ ಬಿ ಅಂದ್ರೆ ಕೆಲ್ಸ ಇರ್ತಾವ.
ಹಾಂ
ಈಗ ಚಂತನ ಕೆಲಸ ಮಾಡೋದು ಸೋಮವಾರ ಸುಟ್ಟಿ ದಿನ ರೀ, ಮತ್ತು ಮನೆ ಕೆಲಸ ಇರವಲ್ಲ, ಮತ್ತು ಬೇರೆ ಏನು ಅಂತ ತಿರ್ಗಾಡ್ತೇವು.
ಹ್ಞೂ ಮೊ ಒಂದು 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 ಯಾರು ಗಂಡ್ಮಕ್ಳು ಕೆಲಸ ಮಾಡಲ್ಲ, ನೀವು ಒಬ್ಬರೇ ಮಾಡ್ತೀರಿ, ಹೌದಿಲ್ಲ?
ಹ್ಞೂ ಕೆಲಸ ಮಾಡೇಬೇಕಲ್ಲ, ಮತ್ತು ಮನಿದ್ರ ಕೆಲಸ ಮನೆ ಕೆಲಸ ಮಾಡ್ಲಿಲ್ಲ ಒಂದೇ ದಿನ ಸುಟ್ಟಿ ಸಿಗ್ತೈತಿ ವಾರನಾಗ ಒಂದಿನ.
ಹ್ಞೂ ಮಹೇಂದ್ರಪ್ಪ ನಾವು ಅದೇ ಹಾದಿ ನೋಡ್ತೇವೆ. ಒಂದು ವಾರ ವಾರಕ್ಕೆ ಒಂದಿನ ಗಂಡು ಸುಟ್ಟಿ ಸಿಗ್ತದ, ಒಂದು ಜರ ಆರಾಮ್ಸೆ ನಮ್ಮ ಕೂಡ ಮಾತಾಡ್ತಾರ ಕೂತು.
ಹ್ಞೂ ಹ್ಞೂ
ನಾವೇನು ಸುಟ್ಟಿ ಅದ ಎಲ್ಲಾರ ಒಯ್ರಿ ಟ್ರಿಪ್ಪಿಗೆ ಅಂತೇವು.
ಟ್ರಿಪಿಗೇನು ಒಂದಿನ ಸುಟ್ಟಿದ ಟ್ರಿಪಿಗೇನು ಹೋಗ್ಲಿಕ್ಕೇನು ಅದೇನು ಇದು ಅದೇನು ಮತ್ತೆ
ಅದೇಲ್ಲ ಟ್ರಿಪ್ಪಿಗೆ ಒಯ್ರಿ, ನಮ್ಗೆ ತಿರ್ಗಾಡ್ಸೋಣಕ್ಕೆ ಒಯ್ರಿ ಅಂತ ನಾವು ಈಗ ಕೇಳೋತಿದ್ದೆವು.
ಎಲ್ಲ ಚಂತಾನೆ ಒಟ್ಟರ ತಿರುಗಡಿಗೆ ಹೋಗ್ತಾರೆ. ಯಾವಾಗಾರ ಒಮ್ಮೆ ವರ್ಷಿನ ಒಮ್ಮೆ ಹೋಗ್ತಾರೆ ತಿರ್ಗಾಡಕ್ಕೆ.
ಈಗ ಎಷ್ಟು ವರ್ಷನ್ಯಾಗ ಎಷ್ಟು ಸರಿ ಒಯ್ದಿರಿ ಹೇಳ್ರಿ?
ಮತ್ತು ಈಗ ಈಗ ಟೈಮ್ ಬಂದಾಗ ಹೋಗೋದ್ಲ, ಈಗೆಲ್ಲ ಇದು ಎಲ್ಲ ಅಡ್ಚನ ಅವು ಇವು ನಡೆ.
ವರ್ಷಿಗೊಮ್ಮ ಠೀಕ್ ಅದ, ನಿಮ್ಮ ಮಾತಿನ ಕೇಳ್ತೀನಿ ನಾನು.
ಹ್ಞೂ ಎರಡು ಸರ್ತಿ.
ಎಷ್ಟು ಸರಿ ಒಯ್ದಿರಿ ಈಗ ಹನ್ನೊಂದು ವರ್ಷನ್ಯಾಗ? ಹ್ಞೂ ಹೇಳ್ಬಿಟ್ರಿ ಏನಾರೇ.
ಹ್ಞೂ ಅದೆಲ್ಲ ಶಾರ್ಟ್ ಮಾಡಾಕ್ತಾಳ.
ಎಲ್ಲೆಲ್ಲಿ ಒಯ್ದಿದ್ರಿ? ಏನು ಶಾರ್ಟ್ ಮಾಡಿ?
ಅಟ್ ನಾ ಹುಚ್ಚ ಕಾಣಿಸ್ತೀನಕ್ಕೆ ಈಗ ಹಂಗೆ ತಿಳ್ಕೊತಾಳ ಸುಮ್ಮನೆ.
ಅಯ್ಯ ಶಾರ್ಟ್ ಮಾಡೋಕಿದ್ರಾಗ ಏನು ಕಳ್ಳ ಕಳುವಂತ ಹುಡುಗ.
ಏ
ಎಲ್ಲರಿಗೆ ಎಲ್ಲರಿಗೆ ಅಣ್ಣ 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 ಅಂತ ಇಷ್ಟ ಆಗ್ತಾರ. ನೀವು ಮಾತಾಡೋದ ನಮ್ಗೆ ಅಪರೂಪ. ಇಲ್ಲಿ ಬಿಡ್ರಿ, ನೀವೇನಂದ್ರು ನಾ ಎಡಿಟ್ ಮಾಡಲ್ಲ, ನಾ ಎಡಿಟ್ ಮಾಡಲ್ಲ, ಹಾಗೆ ಹಾಕ್ತೀನಿ ರೀ.
ನೋಡಿ ಮಾತಾಡಿದೇವೆ ಇಲ್ಲಿ ಈಗ. ಹ್ಞೂ ಹೇ
ಶಾ ಶಾರ್ಟ್ ಮಾಡೋಕ್ಕೇನು ಅದ್ರಾಗೇನು ನೀವೇನು ಬೈಗಳು ಬೈದಿರಿ ಅಂತವ ಅಂಥವೆಲ್ಲ ಹಾಕಲ್ರಿ, ನಾ ಕಟ್ ಮಾಡ್ತೀನಿ.
ಗಾಲಿ ಹೇಳೋತೀನಿ, ಕಟ್ ಮಾಡ್ಬೇಡ. ಹಾಂ
ಬೈಗಳು ಬೈಗಳೆಲ್ಲ ನಾ ಕಟ್ ಮಾಡ್ತೀನಿ ತಗೋರಿ.
ಏ ನೈ ಕಶಲ ಗಾಲು तिखट कुठं आहे का बरं?
ಈಗೇನಿಲ್ಲ, ಶಿಸ್ತಿದ್ರೆ ಹಾಕ್ತೀನಿ ಹಂಗೆ.
ಬಾ ಉಂಟೇನ.
ನಮ್ಮ ಯಜನ್ ನಮ್ಮ ಯಜಮಾನ್ರು ಇದನ್ನು ಮಾಡ್ಯಾರ್ರಿ.
ಸೀದಾ ಕುಂಡ್ರು, ಸೀದಾ ಕುಂಡ್ರು, ಸೀದಾ ಕುಂಡ್ರು.
ಇದನ್ನು ನಮ್ಮ ಒಬ್ರು ಸಿಸ್ಟರ್ ಅವರು ಒಳ್ಳೆ ಅಣ್ಣ ಮಾಡಿರುವಂಥ ರೆಸಿಪಿ ಶೇರ್ ಮಾಡಿರಿ ರಿಟರ್ನ್ ಅಂದಿದ್ರು. ಲಾಸ್ಟ್ ಟೈಮ್ ಮತ್ತೊಂದು ಸರಿ ಯಜಮಾನ್ರು ಶೇರ್ ಮಾಡಿ ಹಾಕಿದ್ವಿ ನೋಡ್ರಿ. ಅದನ್ನು ಮಾಡ್ಯಾರ ಈಗ ಪಚಡಿ, ಭಾಳ ಖುಷಿ ಆಯ್ತು ನಮಗಂತ್ರೂ ರೀ. ಎಣ್ಣೆ ಡಬ್ಬಿ ಕಡೆ ಸರಿಸ್ರಿ.
ಸುಷ್ಟು
ಹಪ್ಳ ಹಚ್ಕೊಂಡ್ ತಿನ್ನೋದ್ರ.
ಹಾಂ ಹಾಂ ಬರ್ತೈತ್ಲಾ, ಹೋಟೆಲ್ದಾಗ ಹೋದ ಹಂಗೆ ಕೊಡ್ತಾರ.
ಸುಷ್ಟು ಸುಷ್ಟು
ಶಾ ಶೇವು ಬೇವು ಎಲ್ಲ
ಚಪಾತಿ ಅದಾವೇನು?
ಹ್ಞೂ ಸತ್ತದ
ಯಾವ ಅದಾವ? ಮೆತ್ತಂದದಾವ ತೊಂಬ.
ಮೆತ್ತದದು.
ತಂಗುಳ್ತೈತಿರಿ. ಕೊಡ್ಲೇನು ತಂಗುಳು ಬಿ ಅದಾವು.
ನಾವೇನು ರೈಸ್ ಖಾನ್ದಂದವ್ರು ಇದ್ದೇವು ತಂಗುಳ್ ತಿತ್ತೀರಿ ಅಂತ ಕೇಳ್ಕೊತಾಳ ನೋಡು.
ಯವ್ವಾ ಇಲ್ಲಿ ಸೊರುಕತ್ತದ್ರಿ.
ಅಲ್ಲಿ ತಾಟ್ಲು ತಾಟ್ಲು
ತಾಟು ಅಲ್ಲ ದಮ್ರಿ ಅರ್ಬಿ ಹಾಕ್ತೀನಿ. ಈ ಥರ ಕೋಳಿ ಜಗಳ ನಮ್ಮ ಮನ್ಯಾಗ ಮಾಮೂಲಿ ರೀ, ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ಜಸ್ಟ್ ನಿಮ್ಮ ಅಣ್ಣ ವಿಡಿಯೋದಾಗ ಬರ್ತಾರ, ಸುಮ್ಮ ಏನೋ ಒಂದು ಕಾಲು ಎಳೆಯೋ ಕೆಲಸ. ಜಸ್ಟ್ ಯಾವಾಗ ನೋಡಿದ್ರು ನಾನು ಕಾಲು ಎಳಿಬೇಕು ಅನ್ನೋದು ಯಜಮಾನ್ರದ್ದು ಮೆಂಟಾಲಿಟಿ ಒಳಗೆ ಇರ್ತೈತಿ. ಇರ್ಲಿ, ಮತ್ತು ಅವ್ರು ಎಳಿಲಾರ್ದ ಯಾರು ಕಾಲು ಎಳಿಬೇಕು ಈಗ.
ಮಾತಾಡತ್ತ ಮೊದಲ ಮಾತಾಡೋನು ಹಿಂಗೆ ಅಂತಾಳ.
ಹಾಂ
ಈಗ ನೀವು ಒಬ್ಬರಿಗೆ ನೀವು ಒಬ್ಬರಿಗೆ ಸಣ್ಣ ಇದ್ದೇನು ಮತ್ತೊಂದು ಹುಚ್ಚವ ಏನೋ ಇಲ್ಲಿ.
ಅರೇ ನಾನು ಮಧ್ಯಾಹ್ನ ಏನಂದಿನ್ರಿ, ನನ್ಗೆ ಯಾಕೋ ಒಂದು ಸ್ವಲ್ಪ ತ್ರಾಸಾಯಿತು.
ಹ್ಮ್ ಮಧ್ಯಾಹ್ನ ಎಲ್ಲಾರು ಹುಚ್ಚದಾರ ಇಲ್ಲಿ ಉಳ್ಕಿದವ್ರು.
ನಾ ಏನಂತಂದೆ ನಾ ಏನಂತಂದೆ ಒಟ್ಟು ನೀವು ಸಪೋರ್ಟ್ ಮಾಡಲ್ಲ. ಈಗ ನಮ್ಮವ್ವ, ನಮ್ಮ ಫ್ರೆಂಡ್ಸು, ನಮ್ಮೆಲ್ಲ ಇಡೀ ಎಲ್ಲ ಫ್ಯಾಮಿಲಿ ಎಲ್ಲ, ನಮ್ಮ ಮೈದಿಂದೇವ್ರು, ನೆಗೆಂದೇವ್ರು, ಓನರ್ ಅಂಕಲ್ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಆದ್ರೆ ಅದರಿಂದ ಅವ್ರಿಗೆ ಏನೂ ಫಾಯ್ದೆ ಇಲ್ಲ.
ಹ್ಮ್
ಎಲ್ಲರೂ ಏನಂತಾರೆ, ಹೋಲ್ ಬಿಡು, ನಾವೇನು ನಾಲ್ಕು ದುಡ್ಡು ಕೊಡಂಗಿಲ್ಲ, ಹಾಯ್ ಬಾಯ್ ಮಾಡಿದ್ರೆ ಏನು ಅದ್ರಾಗ ಏನು ಕಳ್ಕೊಳೋದು ಐತೆ ಅಂತೇಳಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಆಯ್ತು ರೀ. ಈಗ ಯಜಮಾನ್ರಿಗೆ ತಿಳ್ಕೊಬೇಕಾಗಿರುವಂಥ ವಿಷಯ ಏನಪ್ಪ ಅಂತಂದ್ರೆ, ನನ್ನ ಹೆಂಡತಿ ನಮ್ಮ ಸಂಬಂಧ ಮಾಡ್ತಾಳಪ್ಪ, ಏನು ತವ್ರ ಮನೆಗೆ ಹೋದ್ ಕೊಡಲ್ಲ, ಅದರಿಂದ ಎಷ್ಟು ಹೆಲ್ಪ್ ಆಗೈತಿ ನಮ್ಮ ಲೈಫ್ನ್ಯಾಗ ಅಂತೇಳಿ ಅವ್ರಿಗೆ ಚಂದ ಗೊತ್ತೈತದ. ಯೂಟ್ಯೂಬ್ದಿಂದ ಏನೆಲ್ಲ ನಮ್ಗೆ ಒಳ್ಳೇದಾಗೈತಿ, ಏನೆಲ್ಲ ನಮ್ಗೊಂದು ಆಧಾರ ಸ್ತಂಭವಾಗಿ ಯೂಟ್ಯೂಬ್ ನಿಂತೈತಿ, ಅದರಿಂದ ನಮ್ಮ ಇಡೀ ಜೀವನನೇ ಬದಲಾವಣೆ ಥರ ಆಗಾಕತ್ತೈತಿ. ಎಲ್ಲ ಗೊತ್ತಿದ್ರು ನನ್ನ ಕಡೆಯಿಂದ ಏನಾಗುತ್ತಾ ಸ್ವಲ್ಪ ಮಾತಾಡಬೇಕು, ಹಾಯ್ ಫ್ರೆಂಡ್ಸ್ ರೀ, ನಮ್ಗೆ ಸಪೋರ್ಟ್ ಮಾಡಿರಿ, ನಮ್ಮ ಹೆಂಡ್ತಿಗೆ ಸ ಹೀಗೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಒಂದಿನಾರ ಹೇಳ್ಯಾರ ನೀವೇ ಹೇಳ್ಬಿಡ್ರಿ ನಂಗೆ. ನನಗಂತೂ ಅದು ನಂಗೆ ಕನಸದಂಗೆ ಆಗ್ಬಿಟ್ಟೈತಿ. ಎಂಡ್ರದೇರು ಇನ್ನ ಗಂಡದೇರಿಗೆ ಅದು ಕೊಡು ಇದು ಕೊಡು ಎಷ್ಟೋ ಕಿರಿಕಿರಿ ಮಾಡೋರು ನಮ್ಮ ಫ್ಯಾಮಿಲಿ ಒಳಗೆ ಅದಾರ, ಗಂಡು ಮನೆ ಫ್ಯಾಮಿಲಿ ಒಳಗೆ ಅದಾರ. ಕಿರಿಕಿರಿ ಮಾಡಿ ಬೇಕಂದಿದ್ದು ಬೇಕಂದ ಯಾರ್ದು ವಿಚಾರ ಮಾಡ್ಲಾರ್ದ ಸ್ವತಕ್ಕ ಸ್ವಾರ್ಥಿಯಾಗಿ ಇನ್ನೊಬ್ರದ್ದು ಏನಕ್ಕೆ ಆಗಲ್ಲಕ್ಕಂತೇಳಿ ಜೀವನ ಮಾಡೋರು ರಗಡ್ ಮಂದಿ ಅದಾರ. ಅದು ಅವ್ರಿಗೆ ಗೊತ್ತೈತಿ. ಆ ಥರ ಇದ್ದವ್ರನ್ನ ನೋಡಿ ನನ್ನ ಹೆಂಡತಿ ಪಾಪ ಗರೀಬದಳಪ್ಪ, ಏನೂ ಬೇಡಲ್ಲ, ಏನೂ ಕಾಡಲ್ಲ, ನಾಲ್ಕು ರೂಪಾಯಿ ಖರ್ಚು ಮಾಡಲ್ಲ, ಉಲ್ಟಾ ನಾಲ್ಕು ರೂಪಾಯಿ ಏನಾದರೂ ಆಗುತ್ತಂತೆ ಗಳಿಸ್ತಾಳ. ಟೇಲ್ರಿಂಗ್ ಬಂದ್ರೆ ಟೇಲ್ರಿಂಗ್ ಮಾಡ್ತಾಳೆ, ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಯೂಟ್ಯೂಬ್ ಕೆಲಸ ವೀಡಿಯೋ ಮಾಡೋದ್ರಿಂದ ಹಿಡ್ಕೊಂಡು ಎಡಿಟಿಂಗು, ಅದನ್ನು ಎಕ್ಸ್ಪೋರ್ಟ್ ಮಾಡಿ ಆಮೇಲೆ ಅದನ್ನು ಅಪ್ಲೋಡ್ ಮಾಡಿ thumbnail, title, description box, tags ಎಲ್ಲನೂ ಹಾಕ್ತೀನಿ. ಆ ಥರದ್ದು ನಂಗೆ ಯೂಟ್ಯೂಬ್ದು ರಿಲೇಟಿವ್ ನಂಗೆ ಅದೆಲ್ಲ ಟೆಕ್ನಿಕಲ್ ಅವ್ರಿಗೆ ಮಾಡಕ್ಕೆ ಬರಲ್ಲ, ಸುಮ್ಮನೆ ಯಾಕೆ ಹೇಳ್ಬೇಕು.
ಇದು ಅದು.
ಅದು ಆಗ್ಲಿಕ್ಕಂದ್ರೂ ಆರಾಮ್ಸೆ ಒಂದು ಸ್ವಲ್ಪ ಎಲ್ಲ ಫ್ಯಾಮಿಲಿಗೆಲ್ಲ ನೋಡ್ತೀವಿ ಸದ್ಯಕ್ಕೆ. ಅದೇನು ಮಾತಾಡಂತಂದ್ರೆ ಇಡೀ ರಾತ್ರಿ ಸಾಲಲ್ಲ ಹಗಲು ಸಾಲಲ್ರಿ, ಅಷ್ಟು ಮಾತಾಡ್ತಾರ. ವಕೀಲ ಜಡ್ಜ್ಗಳಿಗೆ ನಿಂದ್ರಸಂಗೆ ಅವ್ರ ಮಾತುಗಳು ಇರ್ತಾವ. ಅಂಥವೆಲ್ಲ ಬಿಟ್ಟು ಸ್ವಲ್ಪ ಚಂದಾಗಿ ಈ ಥರ ನಮ್ಗೆ ಸಪೋರ್ಟ್ ಮಾಡ್ರಿ ಇದೇ ಥರ ಅಂತ ಒಂದೆರಡು ಮಾತು ಹೇಳಿದ್ರೆ ನನಗೆ ಹೆಚ್ಚಿನ ಸಪೋರ್ಟ್ ಸಿಗ್ತೈತಿ. ಮತ್ತು ನನ್ನ ನೋಡಿ ಕೆಲವು ಜನ ಹುರ್ಕೊಳೋರು ಭಾಳ ಅದಾರ ನಮ್ಮ ಫ್ಯಾಮಿಲಿ ಒಳಗೆ. ಅವ್ರಿಗೆ ಇಲ್ಲಪ್ಪ ಇವ್ರು ಸಪೋರ್ಟ್ ಮಾಡ್ತಾರ ಅನ್ನೋದು ಒಂದೇನೋ ಒಂದು ಬರ್ತೈತಿ. ಅದನ್ನ ಬಿಟ್ಟು ಇವ್ರು ಹಿಂಗಿರೋದಕ್ಕೆ ನನ್ ನನ್ನ ನೋಡೊಬ್ರು ಹುರ್ಕೊಂಡ್ ಹುರ್ಕೊಳೋದಿಕ್ಕ ಈಕಿ ಹಿಂಗೆ ಆಗ್ಬೇಕು, ಈಕೆ ಗಂಡೇ ಸಪೋರ್ಟ್ ಇಲ್ಲ ಅಂದ್ರೆ ಈಕಿ ಇಟ್ಟು ಹಾರಾಡ್ತಾಳ, ಹೀಗೆಲ್ಲ ಥಾಟ್ಗಳು ಕೆಲವು ಮಂದಿ ಅದವು ಚೀಪ್ ಮೆಂಟಾಲಿಟಿ ಇರುವಂಥ ಜನರು ಅದನ್ನ ಅವರು ಪ್ಲಸ್ ಪಾಯಿಂಟ್ ಮಾಡ್ಕೋತಾರ. ಈಗ ವಿಡಿಯೋದಾಗ ಹೇಳ್ಬಾರ್ದಾಗಿತ್ತು, ಬಟ್ ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ ಎಲ್ಲರ ಮನ್ಯಾಗೂ ಒಂದಷ್ಟು ಪ್ರಾಬ್ಲಮ್ಸ್ ಇದೇ ಇರ್ತಾವ, ನಾ ಇಲ್ಲ ಅಂತ ಹೇಳಕ್ ಹೋಗಂಗಿಲ್ಲ. ನನಗಿಂತ ಕೆಳಗಡೆ ಇರೋರು ಕೂಡ ಲೈಫ್ ಲೀಡ್ ಮಾಡ್ತಾರ, ನನ್ಕಿನ್ನ ಮ್ಯಾಗಿರೋರು ಕೂಡ ಜೀವನ ಅನುಭವ ಇರ್ತೈತಿ.
ಹ್ಮ್ ಹಿಂಗೆ ಉಣಿಸ್ತೀನ
ನಾವು ಮ್ಯಾಗಿದ್ದವ್ರು ನೋಡಕ್ ಹೋಗಲ್ಲ, ನಾ ಕೆಳಗಡೆ ಇದ್ದವ್ರು ನೋಡಕ್ ಹೋಗಲ್ಲ. ಸೊ ನನಗೆ ನನ್ನ ಪರ್ಸ್ನಲ್ ಆಗಿ ಕೆಲವು ಜನ ನಂಗೆ ಮನ್ ಹೇಳೋಗ್ಯಾರ, ಕೆಲವೊಂದಿಷ್ಟು ಜನ ನಿನ್ಕಿನ್ನ ಕೆಳಗಡೆ ಇದ್ದವ್ರನ್ನ ನೋಡಿ ಜೀವನ ಮಾಡಂತೇಳಿ.
ಬಾತೇವ.
ನನಗೆ ಆ ಥರ ಹೇಳ್ದವ್ರನೇ ಅವ್ರ ಜೀವನ ಮಾಡಂಗಿಲ್ರಿ. ನನಗೆ ಹೇಳ್ದವ್ರನೇ ಅವ್ರ ಅವ್ರಕಿನ್ನ ಕೆಳಗಡೆ ಇದ್ದವ್ರು ನೋಡಿ ಅವ್ರ ಜೀವನ ಮಾಡಂಗಿಲ್ಲ. ಎಲ್ಲರೂ ಮ್ಯಾಗ ಇದ್ದಾರ ನೋಡಿ ಜೀವನ ಮಾಡ್ತಾರೆ. ಎಲ್ಲ ಬ್ರ್ಯಾಂಡೆಡ್ ಐಟಮೇ ಬೇಕು, ಎಲ್ಲ ಥರದ್ದು ಹೈಪೈ ಲೈಫೇ ಬೇಕು. ನಮ್ಮಂತರ್ಗಾರ ಆ ಥರ ಉಪದೇಶ ಮಾಡಿ ಹೋಗ್ತಾರೆ. ಆ ಥರ ಉಪದೇಶ ಕೆಲವ್ರು ಪ್ರೀತಿಯಿಂದ ಹೇಳ್ತಾರೆ. ಅದನ್ನು ಭಾಳ ಅಂದ್ರೆ ಭಾಳ ನಾನು ಒಳ್ಳೆ ರೀತಿಯಾಗಿ ಸ್ವೀಕಾರ ಮಾಡ್ತೀನಿ. ಯೂಟ್ಯೂಬ್ದಾಗೂ ನನ್ಗೆ ಯೂಟ್ಯೂಬ್ ಫ್ಯಾಮ್ಲಿ ಕೂಡ ನಂಗೆ ಹೇಳ್ತಾರೆ ಆ ಥರ. ಅದು ಹೇಳೋ ಒಂದು ರೀತಿ ಉದ್ದೇಶ ಬೇರೆ ಇರ್ತೈತಿ, ಮಾತೊಂದೇ, ಅದ್ರದ್ದು ಉದ್ದೇಶಗಳು ಬೇರೆ ಬೇರೆ ಇರ್ತಾವೆ. ಆ ಥರ ನಮ್ಮನ್ನು ಬಗ್ಗು ಬಡಿಬೇಕು, ಅವ್ರ ಕಂಟ್ರೋಲ್ದಾಗ ನಾವಿರ್ಬೇಕು ಅನ್ನೋ ಥರ ಮಾತಾಡ್ತಾರೆ.
ಒಂದ್ ಎರಡು ಮಾತಿಗೆ ಕಮೆಂಟ್ಗಳು ಬರ್ತಾವ. ನಾ ಒಂದ್ ಎರಡನೇ ಮಾತು ಮಾತಾಡೀನಿ,
ಎಲ್ಲ ಇಷ್ಟು ವರ್ಷ ಅದೇ ಮಾಡ್ಕೊಂಡು ಬಂದೈತಿ, ಇನ್ಮ್ಯಾಗ ಆ ಥರ ಸ್ವಲ್ಪ ಮಾಡೋದಕ್ಕೆ ಆಗಂಗಿಲ್ಲ.
ಜಾಸ್ತಿ ಮಾತಾಡಲ್ಲ. ಎಲ್ಲ ಜಾಸ್ತಿ ಬಡಬಡ
ಹಾಗಾಗಿ ಅಷ್ಟೇ. ಭಾಳ ತಲೆ ಒಂದು ನೋಸಕತ್ ಬಿಡ್ತೈತಿ ರೀ ಮಳೆ ಮಾಡಿಗೆ. ಅದ್ರಾಗ ಕೂತ ಇಟ್ಟೋತನ ಹೊಲ್ದಿನಿ, ಸೊಂಟ ಒಂದು ನೋವು ಬರಕತ್ ಬಿಟ್ಟೈತಿ. ಇವ್ರದ್ದೇನು ಬಡಬಡ ನಡತ್ರಿ ಕಾಕ ಮಕ್ಕಳದು.
ತೋರ.
ಮಾಡಿದ್ದು ಉಣ್ಬೇಕೋ ಮಾರಾಯ, ಮಾಡಿದ್ದು ಉಣ್ಬೇಕೋ ಮಾರಾಯ. ಏನೋ ಪ್ರೀತಿ ಹೆಚ್ಚಾಗೈತ್ರಿ, ಊಟ ಮಾಡ್ಸಕತ್ತಾರ.
ಹ್ಮ್
ಯಾವಾಗ ಉಣ್ಸಿದ್ರಿ ಮಗನಿಗ ಹೇಳ್ರಿ, ನೆನಪೈತೇನು?
ಮಸ್ತ್ ಮಜಾ ಬರ್ಲತ್ತದಿ.
ಮಜ್ಜಾ ಬರ್ಗೊತ್ತದೇಕ ಉಣ್ಸುಕ?
ಹ್ಮ್
ಉಣಸ್ರಿಯಪ್ಪ, ನಂಗೇನು ಮಾಡೋದು. ಎಲ್ಲರೂ ಒಂದ್ರಿ,
ಬಾರ, ಎಲ್ಲಾರು ಊಟ ಮಾಡಿದ್ಮೇಲೆ ಕುಂಡ್ರಕತ್ತಿ ಬಾ, ನಂತರ ಮತ್ತೆ ಮಾತಾಡತ್ತಿ ಬಾ ಕುಂಡ್ರ.
ಇವ್ರು ಎಲ್ಲರೂ ಒಂದ್ರಿ. ಈಗ ಸದ್ಯಕ್ಕೆ ನಮ್ಮ ಮನೆಯೊಳಗೆ ನಾವು ಒಬ್ಬೇಕೆ ಒಂದು.
ಹ್ಮ್
ಏನು ಮಾಡಲಿಲ್ರಿ ಫ್ರೆಂಡ್ಸ, ಇವ್ ನನ್ನ ಜೊತೆಗೆ ಅದಿರಂತ ಅನ್ಕೋತೀನಿ ರೀ. ನಾ ಧೈರ್ಯ ತೊಗೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹ್ಮ್
ಈ ವಿಡಿಯೋನ ಸ್ವಲ್ಪ ಕಾಮಿಡಿಯಾಗೆ ತಗೋರಿ, ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗ್ಬೇಡ್ರಿ. ಕಾಮಿಡಿ ಒಳಗೂ ಒಂದಷ್ಟು ನಿಮ್ಗೆ ಸಂದೇಶಗಳು ಇದ್ದಾವ. ನನ್ನ ಮನಸ್ಸಿನ ಭಾವನೆಗಳನ್ನು ನಿಮ್ಮ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ.
ನಾ ಬರಬರ ಆಗ್ತಿರ್ತೀನಿ, ನಂಗೆ ಟೈಮ್ ಇಲ್ಲ. ನಾ ಬರಬರ ಆಗ್ತಿರ್ತೀನಿ, ನಂಗೆ ಬಟ್ ಟೈಮ್ ಇಲ್ಲ.
ನಾನು ಕೆಲವರಿಗೆ ನನ್ನನ್ನು ಅರ್ಥ ಮಾಡ್ಕೊರಿ ಅಂತ ಹೇಳ್ತೀನಿ, ಇನ್ನು ಕೆಲವ್ರಿಗೆ ಹೇಳೋಕೆ ಹೋಗಂಗಿಲ್ಲ.
ಉಂಡಿ ನಂತನ ಫಾಸ್ಟ್ ಉಂಡಲತ್ತು
ಕೆಲವು ಸಲ ನಮ್ಮ ಮನೆಯವರೇ ನಮ್ಮನ್ನು ಯಾರು ಅರ್ಥ ಮಾಡ್ಕೋಬೇಕು ಅವ್ರು ಅರ್ಥ ಮಾಡ್ಕೊಳಲ್ಲ. ಯೂಟ್ಯೂಬ್ ಫ್ಯಾಮಿಲಿ ಅವರು ನಮ್ಮ ಫ್ರೆಂಡ್ಸೂ ಇರಲ್ಲ, ಫ್ಯಾಮಿಲಿ ಇರಲ್ಲ, ಅಂದ್ರೂ ನಮ್ಮನ್ನು ನೋಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರ್ತಾರೆ.
ನಂತನ ಉಲ್ಟಿ ಮಾಡ್ಕೊಂಡು ನಡೀತದ ನೀವು. ಹ್ಞೂ, ಉಲ್ಟಿ ಮಾಡ್ಕೊಂಡು ನಡೀತದ ಹೊರಗೆ ಹಾಕೊಂಡು.
ಸೊ ಹಾಗಾಗಿ ಏ ದಮ್ರಿ ಅಷ್ಟ್ಯಾಕೆ ಬದ್ ಬದ್ ಹಾಕ್ತೀರಿ. ನಾವು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀವಿ ರೀ. ಎಲ್ಲರದ್ದು ಅರ್ಧ ಊಟ ಆಯಿತು, ಹತ್ತಿದೊಟ್ಟು ಊಟ ಮಾಡಿ ಮುಕ್ಕೊಳೋದು ನೋಡ್ರಿ. ಬಾಯ್.